ನಮಸ್ಕಾರ ರೀ ಎಲ್ಲರಿಗೂ. ನಾವು ಉಪ್ಪಿನಕಾಯಿ ಹಾಕಿವ್ರಿ. ಉಪ್ಪಿನಕಾಯಿ ಅಂದ್ರೆ ಮಾವಿನಕಾಯಿ ಉಪ್ಪಿನಕಾಯಿ ಹಾಕಿವ್ರಿ ನಾವು. Ammana aduge ಚಾನಲ್ಗೆ ಸ್ವಾಗತ. ನೋಡ್ರಿ, ಈ ಬಿಸಿಲು ದಿವ್ಸಿಗೆ ಯಾವ್ದಾರ ಒಂದು ಸೈಡ ಉಪ್ಪಿನಕಾಯಿ ಯಾವ್ದಾದ್ರು ಒಂದು ಬೇಕೇ ಬೇಕ್ರಿ. ಅಂದ್ರೆ ಒಂದು ಸ್ವಲ್ಪ ಒಂದು ರೊಟ್ಟಿ ಸಿಹಿ ಹತ್ತತ್ರಿ. ಇಲ್ಲಿ ನೋಡ್ರಿ, ಮಾವಿನಕಾಯಿ ತಗೊಂಡಿವ್ರಿ ಇವು. ನೋಡ್ರಿ, ಈ ರೀತಿ ನಮ್ಮಲ್ಲಿ ಇವ ರೀ ಇವು ಮಾವಿನಕಾಯಿ ಹೆರ್ಚಿಟ್ಕೊಂಡಿವ್ರಿ. ಅವನ್ನೆಲ್ಲ ಕ್ಲೀನಾಗಿ ತೊಳ್ಕೊಂಡ ಇಲ್ಲಿ ನೋಡ್ರಿ, ಗ್ಯಾಸ್ ಮೇಲೆ ಒಂದು ಕಡಾವಂಗಿ ಇಟ್ಟ ಕಡಾವಂಗಿಗೆ ಎಣ್ಣೆ ಹಾಕಾಕತ್ತೀವಿ ನೋಡ್ರಿ. ಮಾವಿನಕಾಯಿ ಉಪ್ಪಿನಕಾಯಿಗೆ ಎಣ್ಣೆ ಒಂದು ಸ್ವಲ್ಪ ಜಾಸ್ತಿನ ಬೇಕ್ರಿ, ಇಷ್ಟ್ಯಾಕೆ ಹಾಕ್ಯಾರ ಅನ್ಕೋಬೇಡ್ರಿ. ಈಗ ನೋಡ್ರಿ, ಇಲ್ಲೇ ಎಣ್ಣೆ ಕಾದತಿ, ಸಾಸ್ಮಿ ಹಾಕಿದೀವಿ ನೋಡ್ರಿ. ಸಾಸ್ಮಿ ಆದ ನಂತರ ಜೀರಿಗೆ ಹಾಕಿದೀವಿ ನೋಡ್ರಿ. ಜೀರಿಗೆ ಆದಿಂದ ಈಗ ನೋಡ್ರಿ, ಇವು ಜವಾರಿ ಬೆಳ್ಳುಳ್ಳಿ ಅದಾವ್ರಿ. ಇವನ್ನ ಮ್ಯಾಗಿಂದು ಸೊಟ್ಟಿ ತೆಗ್ದಿಲ್ರಿ. ಈ ರೀತಿ ಕೈಯಾಗ ತಿಕ್ಕಿ ಹಂಗ ಹಾಕಿ ಬಿಡುದ್ರಿ, ಜಜ್ಬಾರ್ದು. ಹಂಗ ಹಾಕಿದ್ರನ ಟೇಸ್ಟ್ ಅನಿಸ್ತತ್ರಿ ಇದು. ನೋಡ್ರಿ, ಈ ರೀತಿ ಉರಿ ಅಗ್ದಿ ಸ್ಲೋ ಇಟ್ಕೊಂಡನ ಉಪ್ಪಿನಕಾಯಿಗೆ ಹಾಕ್ಬೇಕ್ರಿ ಇದನ್ನ. ನೋಡ್ರಿ, ಈ ರೀತಿ ಉರಿ ಅಗ್ದಿ ಸ್ಲೋ ಇಟ್ಟ ಹಿಂಗೆ ಬಳತಾನ ಒಂದ್ ಸ್ವಲ್ಪ ತಿರ್ವ್ಯಾಡ್ಬೇಕ್ರಿ. ಅಂದ್ರ ಬೆಳ್ಳುಳ್ಳಿ ಉಮ್ಕೊಂಡಂಗ ಅನಸ್ತತಿ. ಇದು ನೋಡ್ರಿ, ಖಾರ ಹಾಕಾಕತ್ತೀವ್ರಿ ಚಾರ್ಮಿಲ. ನೋಡ್ರಿ, ಈಗ ಖಾರ ಆದ ನಂತರ ಇಲ್ಲಿ ನೋಡ್ರಿ, ಇದು ಒಂದ್ ಸ್ವಲ್ಪ ಕೇಸರಿ ಐತ್ರಿ, ಇದು ಫುಡ್ ಕಲರ. ನೋಡ್ರಿ, ಇದು ಹಿಂಗೈತ್ರಿ. ಹಿಂಗಾದಿಂದ ಇದೊಂದು ಸ್ವಲ್ಪ ಧನಿಯಾ ಪೌಡ್ರ್ ಹಾಕಿದ್ವಿ ನಾವು. ಧನಿಯಾ ಪೌಡ್ರ್ ಆದ ನಂತರ ಇದ್ರಿ ಉಪ್ಪಿನಕಾಯಿ ಮಸಾಲೆ ರೀ, ಇದು ಉಪ್ಪಿನಕಾಯಿ ಮಸಾಲೆ ಹಾಕಿದ್ವಿ ನೋಡ್ರಿ. ಅದಾದಿಂದ ಇಲ್ಲೇ ರುಚಿಗೆ ತಕ್ಕಷ್ಟ ಉಪ್ಪು ಹಾಕಿದ್ವಿ ನೋಡ್ರಿ. ಉಪ್ಪು ಹಾಕಿದ್ದಿಂದ ಈ ರೀತಿ ಚಲೋ ತಂಗೆ ಎಲ್ಲ ಕಡೆ ಮಿಕ್ಸ್ ಮಾಡ್ಬೇಕ್ರಿ ಇದನ್ನ. ಈ ರೀತಿ ಉಪ್ಪಿನಕಾಯಿ ಮಾಡ್ಕೊಂಡು ತಿಂದು ಹೆಂಗಾಗೈತೆ ಅನ್ನೋದು ನಮಗೆ ಕಮೆಂಟ್ನ್ಯಾಗ ತಿಳಿಸ್ರಿ. ಮತ್ತು ನೀವು ಯಾವ ರೀತಿ ಮಾಡ್ತೀರಿ ಅನ್ನೋದು ಅದನ್ನು ನಮಗೆ ತಿಳಿಸ್ರಿ, ನಾವು ಹಂಗೆ ಮಾಡ್ಕೊಂಡು ನೋಡ್ತೀವ್ರಿ. ನೋಡ್ರಿ, ಇದು ಇಷ್ಟ ಕಲರ್ ಒಂದು ಸ್ವಲ್ಪ ಎಣ್ಣೆ ಜಾಸ್ತಿನ ಹಾಕ್ಬೇಕ್ರಿ ಇದು ಮಾವಿನಕಾಯಿ ಉಪ್ಪಿನಕಾಯಿಗೆ, ಅಂದ್ರೆ ಚಲೋ ಉಳಿತಾವ್ರಿ. ನೋಡ್ರಿ, ಈಗ ಹೆರ್ಚಿಟ್ಕೊಂಡಂತ ಉಪ್ಪಿನಕಾಯಿ ಸೇರ್ಸಾಕತ್ತಿದೀವಿ ನೋಡ್ರಿ ಇಲ್ಲಿ. ನೋಡ್ರಿ, ಅಷ್ಟು ಈ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ದೀವ್ರಿ ನಾವು. ಈಗಾಗಲೇ ಉಪ್ಪಿನಕಾಯಿ ಎಲ್ಲ ಥರ Ammana aduge ಚಾನಲ್ದಾಗ ಮೆಕ್ಕಿಕಾಯಿ ಹೂವು ಮತ್ತು ನೆಲ್ಲಿಕಾಯಿ ಹೂವು, ಹಾಗಲಕಾಯಿ ಹೂವು ಎಲ್ಲ ಥರ ಹಾಕಿದೀವಿ ರೀ. ಒಂದ್ಸಲ ಹೋಗಿ ನೋಡಿ ಬರ್ರಿ. ನೋಡ್ರಿ, ಈ ರೀತಿ. ಮತ್ತು ಈ ಉಪ್ಪಿನಕಾಯಿಗೆ ಅರ್ಶಿನ ಪುಡಿ ಒಟ್ಟ ಹಾಕ್ಬಾರ್ದ್ರಿ. ಹಳದಿನ ಮಾಡೋದಿದ್ರೆ ಅಷ್ಟ ಉಪ್ಪಿನಕಾಯಿ ಇದನ್ನ ಹಾಕೋದ್ರಿ ಅರ್ಶಿನ ಪುಡಿ. ಹಿಂಗೆ ಕೆಂಪು ಮಾಡೋದಿದ್ರೆ ಅರ್ಶಿನ ಪುಡಿ ಹಾಕಬಾರ್ದ್ರಿ.
ಅಂದ್ರೆ ಕಲರ್ನ ಚೇಂಜ್ ಮಾಡ್ತೈತ್ರಿ ಅದು ಅರ್ಶಿನ ಪುಡಿ ಹಾಕಿದ್ರ. ಈ ರೀತಿ ಚಾರ್ಮಿಲ ಖಾರ, ಒಂದು ಸ್ವಲ್ಪ ಫುಡ್ ಕಲರ್ ಹಾಕುದ್ರಿ. ಸೇಮ್ ಅಂಗಡಿಯಾಗಿನ್ಕಿಂತ ಮಸ್ತ್ ಆಕ್ಕವ್ರಿ ಉಪ್ಪಿನಕಾಯಿ. ನೋಡ್ರಿ, ಈಗ ನಾವು ಹಾಕಿ ತಿರುವೇಟ್ ತೋರ್ಸಾತ್ತೀವಿ ನೋಡ್ರಿ ಇಲ್ಲಿ. ಈ ರೀತಿ ಹಾಕಿದೀವ್ರಿ ನಾವು. ಈಗ ನೋಡ್ರಿ, ಅದೆಲ್ಲ ತಿರುವೇಡಿದಿಂದ ಸಕ್ರೆ ಹಾಕ್ಬೇಕ್ರಿ. ಯಾಕಂದ್ರೆ ಸಕ್ರಿನ ಫಸ್ಟ್ ಹಾಕ್ಬಾರ್ದ್ರಿ ಮಸಾಲೆಯಾಗ. ಮಸಾಲೆ ಎಲ್ಲ ಅಂಟಂಟ ಆಕೈತ್ರಿ ಅದು, ಒಂದು ಸ್ವಲ್ಪ ಬಿಸಿ ಇದ್ರೂ ಸಹಿತ. ಮತ್ತು ಈ ಉಪ್ಪಿನಕಾಯಿ, ಮಾವಿನಕಾಯಿ ಏನೈತ್ರಿ ಕಟ್ ಮಾಡಿದ್ದು ಪೂರ್ತಿ ಅದು ಒಗ್ಗರ್ಣಿ ಆರ್ಬೇಕ್ರಿ. ಆರಿದ್ದಿಂದ ಹಾಕಿ ತಿರುವಾಡ್ಬೇಕ್ರಿ. ಬಿಸಿ ಇರ್ತಾ ಹಾಕಿದ್ರ ಮೆತ್ತಗಾಗಿ ಬಿಡ್ತಾವ್ರಿ ಹೋಳೆಲ್ಲ. ನಮ್ಗೊಂದು ಸ್ವಲ್ಪ ಭಾಳ ದಿನ ತಾಳ್ಬೇಕಾದ್ರ ಪೂರ್ತಿ ಆರಿಸ್ಕೇಸಿಂದ ಈ ರೀತಿ ತಿರುವಾಡ್ಬೇಕ್ರಿ. ನೋಡ್ರಿ, ಈಗ ಇಲ್ಲೇ ನಾವು ಮಾಡೋದು ಅಗ್ದಿ ಕ್ಲಿಯರ್ ಆಗಿ ತೋರ್ಸಾತ್ತೀವ್ರಿ. ನೋಡ್ರಿ, ಇವು ಎಷ್ಟು ಚಂದ ಆಗ್ಯಾವು, ರೆಡಿ ಆಗ್ಯಾವ ನೋಡ್ರಿ. ಈಗ ಇಲ್ಲೇ ಉಪ್ಪಿನಕಾಯಿ ತೆಗಿಯಾಕತ್ತೀವಿ ನೋಡ್ರಿ ಇನ್ನ. ನೋಡ್ರಿ, ಈ ರೀತಿ ಮಾಡಿ ಚಲೋ ಅಂತ ಕಲ್ಬರ್ನಿದ್ರ ಕಲ್ಬರ್ನ್ಯಾಗ ತುಂಬಿಟ್ಕೊಂಡ್ರ ವರ್ಷಾನ್ಗಂಟ್ಲೆ ಬರ್ತಾವ್ರಿ ಇವು. ಭಾಳ ಏನು ಜಾಸ್ತಿ ಹಾಕ್ಬಾರ್ದ್ರಿ, ಇಷ್ಟ ಹಾಕಿ ಮಾಡೋದ್ರಿ ಇವನ್ನ. ಈಗಿನ ನಾವು ಇವತ್ರನ್ನ ಹಂಗ ಹೆರ್ಚೇದೀವ್ರಿ. ಪೂರ್ತಿ ಗೊಟ್ಟ ದರ್ಸ್ಲಿ ಆದ್ರ ಅವನ್ನ ಕಡಿತಾರ್ರಿ. ಕಡದ್ ಉಪ್ಪಿನಕಾಯಿ ಹಾಕ್ತಾರಲ್ಲ, ಅವು ಪೂರ್ತಿ ಮತ್ತ್ ವರ್ಷಾನ್ಗಂಟ್ಲೆ ಬರ್ತಾವ್ರಿ. ಆ ತೀರಾ ಚಲೋ ರೀ ಅವು. ನೋಡ್ರಿ, ಈಗ ರೆಡಿ ಆಗ್ಯಾವು ನೋಡ್ರಿ. ನಾವು ಮಾಡೋ ಅಂಥ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೇನೆ ರೀ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ Ammana aduge ಚಾನಲ್ಗೆ ಸಪೋರ್ಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ.